ಭಾರತದಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಬೇಡಿಕೆ ಹೆಚ್ಚಾಗ್ತಿದೆ. ಈ ಹಿಂದೆ ಇವಿ ಸ್ಕೂಟರ್ಗಳಲ್ಲಿ ಬೆಂಕಿ ಕಾಣಿಸಿಕೊಂಡು ಜನರಲ್ಲಿ ವಿಶ್ವಾಸ ಕಳೆದುಕೊಂಡಿದ್ದ ಇವಿಗಳು ಈಗ ಮತ್ತೆ ಅಬ್ಬರಿಸುತ್ತಿವೆ. ಸದ್ಯ ದೇಶದಲ್ಲಿ ಬೆಂಕಿ ಅವಘಡಗಳು ಬಹುತೇಕ ನಿಂತಿದೆ. ನಿಧಾನವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಜನರಲ್ಲಿ ವಿಶ್ವಾಸ ಗಳಿಸ್ತಾ ಇದ್ದು ಮಾರಾಟದಲ್ಲಿ ಏರಿಕೆಯಾಗಿದೆ. ದ್ವಿಚಕ್ರ ವಾಹನ ಇವಿ ವಿಭಾಗವು ಗಮನಾರ್ಹವಾಗಿ ಸ್ಪರ್ಧಾತ್ಮಕವಾಗಿ ಬೆಳೆದಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಸದ್ದು ಮಾಡ್ತಿರುವ ಬೆಸ್ಟ್ ರೇಂಜ್ ನೀಡುವ ಮೂರು ಎಲೆಕ್ಟ್ರಿಕ್ ಸ್ಕೂಟರ್ಗಳಿವೆ. ಇವು ಒಂದು ಬಾರಿ ಚಾರ್ಜ್ ಮಾಡಿದ್ರೆ 150 ಕಿಲೋಮೀಟರ್ಗಿಂತ ಹೆಚ್ಚಿನ ರೇಂಜ್ ನೀಡುತ್ತೆ. ಹಾಗಾದ್ರೆ ಆ ಮೂರು ಎಲೆಕ್ಟ್ರಿಕ್ ಸ್ಕೂಟರ್ಗಳು ಯಾವುವು ಅಂತ ನೋಡೋದಾದ್ರೆ, ಬಜಾಜ್ ಚೇತಕ್ 35 ಸೀರೀಸ್. 2025ರ ಬಜಾಜ್ ಚೇತಕ್ 35 ಸರಣಿಯ ಸ್ಕೂಟರ್ 3.5 ಕಿಲೋ ವ್ಯಾಟ್ ಲಿಥಿಯಂ ion ಬ್ಯಾಟರಿಯಿಂದ ಚಾಲಿತವಾಗಿದ್ದು, ಬೆಲೆಯು ಭಾರತದ ಎಕ್ಸ್ ಶೋರೂಮ್ ದರದಂತೆ ರೂಪಾಯಿ 1.20 ಲಕ್ಷಗಳಾಗಿದ್ರೆ, ಇದರ 950 ವ್ಯಾಟ್ ಆನ್ ಬೋರ್ಡ್ ಚಾರ್ಜ್ನೊಂದಿಗೆ ಕೇವಲ 3 ಗಂಟೆಗಳಲ್ಲಿ ಶೇಕಡ 80ರಷ್ಟು ಚಾರ್ಜ್ ಮಾಡಬಹುದು. ಒಂದು ಬಾರಿ ಚಾರ್ಜ್ ಮಾಡಿದ್ರೆ 153 ಕಿಲೋಮೀಟರ್ ಓಡಿಸಬಹುದು. ಇದರ ಟಾಪ್ ಸ್ಪೀಡ್ 73 ಕಿಲೋಮೀಟರ್ ಇದೆ. ಸಿಂಪಲ್ ಒನ್. ಬೆಂಗಳೂರು ಮೂಲದ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ತಯಾರಕರ ಕಂಪನಿಯಾಗಿರುವ ಸಿಂಪಲ್ ಎನರ್ಜಿಯು ತನ್ನ ಸಿಂಪಲ್ ಒನ್ ಎಂಬ ಸ್ಕೂಟರ್ ಅನ್ನ ಹೊಂದಿದೆ. ಇದು ದೈನಂದಿನ ಅಗತ್ಯ ವಸ್ತುಗಳನ್ನ ಸಾಗಿಸೋಕೆ ವಿಶಾಲವಾದ 30 ಲೀಟರ್ ಅಂಡರ್ ಸೀಟ್ ಸ್ಟೋರೇಜ್ ಅನ್ನು ಹೊಂದಿದೆ. ಎಲ್ಇಡಿ ಲೈಟ್ ಸೆಟಪ್, 7 ಇಂಚಿನ TFT touch screen, Bluetooth ಕನೆಕ್ಟಿವಿಟಿಯಂತಹ features ಅನ್ನು ಹೊಂದಿದೆ. ಹೊಸ ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟರ್ ಬೆಲೆಯು ಭಾರತದ ಎಕ್ಸ್ ಶೋರೂಮ್ ದರದಂತೆ ರೂಪಾಯಿ 1.66 ಲಕ್ಷಗಳಾಗಿದೆ. ಸ್ಕೂಟರ್ ಗಂಟೆಗೆ 105 ಕಿಲೋಮೀಟರ್ ಟಾಪ್ ಸ್ಪೀಡ್ ಅನ್ನು ಹೊಂದಿದ್ದು, ಇದು 8.5 ಕಿಲೋ ವ್ಯಾಟ್ ಮೋಟಾರ್ನೊಂದಿಗೆ ಬರುತ್ತೆ. 5 ಕಿಲೋ ವ್ಯಾಟ್ ಬ್ಯಾಟರಿಯನ್ನ ಎರಡು ಪ್ಯಾಕ್ಗಳಾಗಿ ವಿಂಗಡಿಸಲಾಗಿದ್ದು, ಒಂದು ಸ್ಥಿರವಾಗಿದ್ರೆ ಮತ್ತೊಂದನ್ನ ತೆಗೆದುಹಾಕಬಹುದು. ಒಟ್ಟಾರೆ ಒಮ್ಮೆ ಚಾರ್ಜ್ ಮಾಡಿದ್ರೆ 212 ಕಿಲೋಮೀಟರ್ ಓಡಿಸಬಹುದು. Ola S1 Pro. Ola S1 Pro scooter ಬೆಲೆಯು ಭಾರತದ ಎಕ್ಸ್ ಶೋರೂಮ್ ದರದಂತೆ ರೂಪಾಯಿ 1.35 ಲಕ್ಷಗಳಾಗಿದ್ದು, ಸದ್ಯ ಭಾರತದಲ್ಲಿ ಅತಿ ಹೆಚ್ಚು ಮಾರಾಟ ಕಾಣುವ ಟಾಪ್ ಎಲೆಕ್ಟ್ರಿಕ್ ಸ್ಕೂಟರ್ ಆಗಿದೆ. ಈ ಸ್ಕೂಟರ್ನಲ್ಲಿ regenerative braking, Google Maps connectivity, party mode, multiple traction control ಮೋಡ್ಗಳು ಮತ್ತು ಬ್ಲೂಟೂತ್ ಇಂಟಿಗ್ರೇಷನ್ ಜೊತೆಗೆ ನಾಲ್ಕು ರೈಡಿಂಗ್ ಮೋಡ್ಗಳಿವೆ. ಹೊಸ ಓಲಾ S1 pro electric ಸ್ಕೂಟರ್ನಲ್ಲಿ 4 kilo watt ಬ್ಯಾಟರಿಯನ್ನು ಅಳವಡಿಸಲಾಗಿದ್ದು, ಈ ಬ್ಯಾಟರಿಯನ್ನು ಒಮ್ಮೆ ಚಾರ್ಜ್ ಮಾಡಿದ್ರೆ 195 ಕಿಲೋಮೀಟರ್ ರೇಂಜ್ ನೀಡುತ್ತೆ. ದೈನಂದಿನ ಪ್ರಯಾಣಕ್ಕೆ ಇದು ಅತ್ಯುತ್ತಮ ಆಯ್ಕೆಯಾಗಿದೆ. 805 ಎಂಎಂ ಸೀಟ್ ಎತ್ತರ ಮತ್ತು 12 ಇಂಚಿನ ಅಲಾಯ್ ವೀಲ್ಗಳನ್ನು ಹೊಂದಿರುವ S1 pro ಭಾರತದಲ್ಲಿ ಅತ್ಯುತ್ತಮ ಮಾರಾಟ ಕಾಣ್ತಿದೆ. ಈ ಮೇಲಿನ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಇಂಧನ ಚಾಲಿತ ವಾಹನಗಳಿಗೆ ಪ್ರತಿಸ್ಪರ್ಧಿಯಾಗುವ ಮಟ್ಟಕ್ಕೆ ಬಂದಿದೆ. ತ್ವರಿತ ತಾಂತ್ರಿಕ ಪ್ರಗತಿ ಮತ್ತು ನಾವೀನ್ಯತೆಗೆ ಗ್ರಾಹಕರು ಹೆಚ್ಚು ಆಕರ್ಷಿತರಾಗ್ತಿದ್ದಾರೆ. ಇದರಿಂದಾಗಿ ದ್ವಿಚಕ್ರ ವಾಹನ ಇವಿ ವಿಭಾಗವು ಗಮನಾರ್ಹವಾಗಿ ಸ್ಪರ್ಧಾತ್ಮಕವಾಗಿ ಬೆಳೆಯುತ್ತಿದೆ. ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.